ಎಲ್ರಿಗೂ ನಮಸ್ಕಾರ. ಇವತ್ತು ಆರಿ ಕ್ಲಾಸ್ನಲ್ಲಿ ಫ್ಲಾಟ್ ಲೋಡ್ ಸ್ಟಿಚ್ನ ಯಾವ ರೀತಿಯಾಗಿ ಹಾಕೋದು ಅನ್ನೋದನ್ನು ಶೇರ್ ಮಾಡ್ತಾ ಇದ್ದೀನಿ. ಏನು ಈ ಲೋಡ್ ಸ್ಟಿಚ್ ಬರುತ್ತೆ ಅಂದರೆ ನಾವು ಬ್ಲೌಸ್ಗಳಿಗೆ ಬಾರ್ಡರ್ ಲೈನಾಗಿ ಅಥವಾ ಕುರ್ತೀಸ್ಗಳಿಗೆ ಬಾರ್ಡರ್ ಲೈನಾಗಿ ಈ ಸ್ಟಿಚ್ನ ಯೂಸ್ ಮಾಡ್ಕೋತಾ ಹೋಗ್ತೀವಿ. ಈ ಡಿಸೈನ್ನ ಕಲ್ತ್ಕೊಳ್ಳೋದ್ರಿಂದ ಬೇರೆ ಬೇರೆ ಡಿಸೈನ್ನ ಕೂಡ ನಾವು ಹಾಕೋದಕ್ಕೆ ತುಂಬಾ ಈಸಿ ಆಗ್ತಾ ಹೋಗುತ್ತೆ. ಇವಾಗ ನೋಡ್ತಾ ಇರ್ಬೋದು, ನಾನು ಈ ಥರ ಒಂದು ಶೇಪ್ನ ಡ್ರಾ ಮಾಡ್ಕೊಂಡಿದ್ದೀನಿ. ಈಗ ಈಗ ಡ್ರಾ ಮಾಡ್ಕೊಂಡಿರೋ ಶೇಪಲ್ಲಿ ನಾವು ಲೋಡ್ ಸ್ಟಿಚ್ನ ಹಾಕೋತಾ ಹೋಗೋಣ. ಮೊದಲಿಗೆ ನಾನಿಲ್ಲಿ ಎರಡು ಎಳೆ ಸಿಲ್ಕ್ ಥ್ರೆಡ್ನ ತೊಗೊಂಡಿದ್ದೀನಿ. ಈ ರೀತಿ ಸಿಲ್ಕ್ ಥ್ರೆಡ್ನ ತೊಗೊಂಡು ನಾವು ಬಟ್ಟೆಗೆ ನೀಡಲ್ನ ಚುಚ್ಚಿ ಥ್ರೆಡ್ನ ಮೇಲೆ ಕೆತ್ಕೊಂಡಿದ್ದೀನಿ. ಈ ಥರ ನೀಡಲ್ ಇದು ಥ್ರೆಡ್ನ ಮೇಲೆ ಎತ್ತಿದ ಮೇಲೆ ಒಂದು ಬ್ಯಾಕ್ ಸ್ಟಿಚ್ನ ಹಾಕೋತಾ ಇದ್ದೀನಿ. ಈ ಥರ ಬ್ಯಾಕ್ ಸ್ಟಿಚ್ನ ಹಾಕೊಳೋದ್ರಿಂದ ಏನು ನಾವು ವರ್ಕ್ ಮಾಡ್ಕೋತಾ ಇರ್ತೀವಿ, ಕೆಳಗಡೆ ಗಂಟು ಹಾಕಿರ್ತೀವಲ್ಲ, ಕೆಲವೊಂದು ಸಲ ಅದು ಬಿಚ್ಚೋಗೋ ಚಾನ್ಸಸ್ ಇರುತ್ತೆ. ಈ ರೀತಿ ಹಾಕೋದ್ರಿಂದ ಅದು ಬಟ್ಟೆಗೆ ನೀಟಾಗಿ ಸೆಕ್ಯೂರ್ ಆಗಿರುತ್ತೆ ಥ್ರೆಡ್ ಅನ್ನೋದು. ಇವಾಗ ಈ ರೀತಿಯಾಗಿ ನಾನು ಏನು ಶೇ ಡ್ರಾ ಮಾಡ್ಕೊಂಡಿರ್ತೀನಲ್ಲ, ಅದಕ್ಕೆ ಆ ಎಡ್ಜಿಗೆ ನಾನಿಲ್ಲಿ ಲಾಂಗ್ ಚೈನ್ನ ಹಾಕೋತಾ ಇದ್ದೀನಿ. ಈ ರೀತಿ ಲಾಂಗ್ ಚೈನ್ನ ಹಾಕ್ಕೊಂಡು ಅದ್ರ ಪಕ್ಕದಲ್ಲೇ ಮತ್ತೊಂದು ಶಾರ್ಟ್ ಚೈನ್ನ ಹಾಕ್ಕೊಂಡೆ. ಆ ರೀತಿ ಶಾರ್ಟ್ ಚೈನ್ನ ಹಾಕ್ಕೊಂಡಿದ್ಮೇಲೆ ಏನು ದಾರನ ಉದ್ದಕ್ಕೆ ಎಳೆದು ಆ ನೀಡಲ್ನ ರೊಟೇಟ್ ಮಾಡಿ ಕೆಳಗಡೆ ಏನು ಸ್ಟಾರ್ಟಿಂಗ್ ನಾವು ಸ್ಟಾರ್ಟ್ ಮಾಡಿದ್ವಲ್ಲ ಸ್ಟಿಚ್ಚು, ಅದ್ರ ಪಕ್ಕದಲ್ಲೇ ಮತ್ತೆ ಒಂದು ಲಾಂಗ್ ಚೈನ್ನ ಹಾಕೋತಾ ಇದ್ದೀನಿ. ಆ ರೀತಿ ಲಾಂಗ್ ಚೈನ್ನ ಹಾಕಿದ ಮೇಲೆ ಅದ್ರ ಪಕ್ಕದಲ್ಲೇ ಮತ್ತೆ ನಾವೀಗ ಶಾರ್ಟ್ ಚೈನ್ನ ಹಾಕ್ಕೋಬೇಕಾಗುತ್ತೆ. ಈ ರೀತಿ ಹಾಕ್ಕೊಂಡಿದ್ದಾದಮೇಲೆ ಮತ್ತೆ ನಾವು ನೀಡಲ್ನ ಮೇಲಕ್ಕೆ ರೊಟೇಟ್ ಮಾಡ್ಕೋಬೇಕು. ಮತ್ತು ಏನು ದಾರ ಸ್ಟಿಚ್ the thread ಇರುತ್ತೆ ಅದನ್ನು ಕೂಡ ಉದ್ದಕ್ಕೆ ಎಳ್ಕೊಂಡು ಏನು ನಾವು ಡ್ರಾ ಮಾಡ್ಕೊಂಡಿರೋ ಎಡ್ಜಿಗೆ ಅದ್ರ ಮೇ ಅದಕ್ಕೇ ಚುಚ್ಚಿ ಲಾಂಗ್ ಚೈನ್ನ ಹಾಕ್ಕೊಬೇಕಾಗತ್ತೆ. ಆ ರೀತಿ ಲಾಂಗ್ ಚೈನ್ ಹಾಕಿದ್ದಾದಮೇಲೆ ಶಾರ್ಟ್ ಚೈನ್ ಕೂಡ ಅದ್ರ ಪಕ್ಕದಲ್ಲೇ ಹಾಕ್ಕೊಬೇಕಾಗುತ್ತೆ. ನಾನೀಗ ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ವ, ಆ ರೀತಿಯಾಗಿ ನಾವು ನೀಡಲ್ನ ರೊಟೇಟ್ ಮಾಡ್ಕೋತಾ ಹೋಗಬೇಕು. ನೀಡಲ್ಲು ಥ್ರೆಡ್ಡು ಎರಡನ್ನೂ ಕೂಡ ನಾವಿಲ್ಲಿ ನೀಟಾಗಿ ರೊಟೇಟ್ ಮಾಡೋದನ್ನ ಕಲ್ತ್ಕೊಬೇಕಾಗುತ್ತೆ. ಈ ಥರ ಲೋಡ್ ಸ್ಟಿಚ್ ಹಾಕುವಾಗ ಲಾಂಗ್ ಚೈನ್ ಹಾಕಬೇಕು, ಅದ್ರ ಪಕ್ಕದಲ್ಲೇ ಮತ್ತೆ ಶಾರ್ಟ್ ಚೈನ್ನ ಹಾಕಬೇಕು. ನಾವೇನು ಲಾಂಗ್ ಚೈನ್ನ ಹಾಕ್ತೀವಿ, ನಾವು ಪ್ರೀವಿಯಸ್ ಹಾಕಿರೋ ಚೈ ಚೈನ್ ಇದೆಯಲ್ವ ಲಾಂಗ್ ಚೈನ್, ಅದ್ರ ಪಕ್ಕದಲ್ಲೇ ನಾವು ನೀಡಲ್ನ ಚುಚ್ಚಿ ಲಾಂಗ್ ಚೈನ್ ಮತ್ತು ಶಾರ್ಟ್ ಚೈನ್ನ ಹಾಕ್ಕೊಬೇಕಾಗುತ್ತೆ. ಬೇಸಲ್ಲಿ ಏನು ಬಟ್ಟೆ ಇರುತ್ತೆ ಆ ಬಟ್ಟೆ ಕಾಣಿಸ್ಬಾರ್ದು. ಆ ಬಟ್ಟೆ ಕಾಣಿಸ್ದಿರೋ ಥರ ನಾವಿಲ್ಲಿ ಪೂರ್ತಿ ಕವರ್ ಆಗೋ ಥರ ಈ ರೀತಿ ಲೋಡ್ ಸ್ಟಿಚ್ನ ಹಾಕ್ಕೊಬೇಕು. ಲಾಂಗ್ ಚೈನ್ನ ಹಾಕಬೇಕು, ಅದ್ರ ಪಕ್ಕದಲ್ಲಿ ಶಾರ್ಟ್ ಚೈನ್ನ ಹಾಕಬೇಕು, ಮತ್ತು ಥ್ರೆಡ್ಡು ಮತ್ತು ನೀಡಲ್ನ ರೊಟೇಟ್ ಮಾಡಬೇಕು, ಮತ್ತು ಅದಾದಮೇಲೆ ಲಾಂಗ್ ಚೈನ್ ಹಾಕಬೇಕು, ಅದ್ರ ಪಕ್ಕ ಶಾರ್ಟ್ ಚೈನ್ ಹಾಕಬೇಕು. ಯಾವುದೇ ಕಾರಣಕ್ಕೂ ಲಾಂಗ್ ಚೈನ್ ಆದಮೇಲೆ ಶಾರ್ಟ್ ಚೈನ್ ಹಾಕೋದನ್ನ ಮರಿಬಾರ್ದು. ಈ ರೀತಿಯಾಗಿ ನಾವು long chain, short chain, long chain ಅಥವಾ ಶಾರ್ಟ್ ಚೈನ್, ಶಾರ್ಟ್ ಚೈನ್ ಅಂದ್ರೂ ಒಂದೇ, ಲಾಂಗ್ ಚೈನ್ ಅಂದ್ರೂ ಒಂದೇ. ಈ ರೀತಿಯಾಗಿ ನಾವು ಬಟ್ಟೆ ಕಾಣದಿರೋ ಥರ ನಾವೇನು ಡ್ರಾ ಮಾಡ್ಕೊಂಡಿರ್ತೀವಿ ಅಲ್ಲಿ ಸಿಲ್ಕ್ ಥ್ರೆಡ್ಡಲ್ಲಿ ವರ್ಕ್ ಮಾಡ್ಕೋತಾ ಹೋಗಬೇಕು.
ಈ ರೀತಿಯಾಗಿ ನಾವು ವರ್ಕ್ ಮಾಡ್ತಾ ಹೋಗೋದನ್ನು ಲೋಡ್ ಸ್ಟಿಚ್ ಅಂತ ಕರೀತಾರೆ. ಈ ಈ ರೀತಿಯಾಗಿ ಇದು ಫ್ಲಾಟ್ ಲೋಡ್ ಸ್ಟಿಚ್ಚು. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಎಂಬೋಸ್ಡ್ ಆಗಿ ಲೋಡ್ ಸ್ಟಿಚ್ನ ಯಾವ ರೀತಿಯಾಗಿ ಹಾಕೋದು ಅನ್ನೋದನ್ನು ಕೂಡ ಶೇರ್ ಮಾಡ್ತೀನಿ. ಈ ರೀತಿ ನಾವು ಲೋಡ್ ಸ್ಟಿಚ್ನ ಹಾಕೊಳ್ಳೋದನ್ನ ಕಲ್ತ್ಕೊಳ್ಳೋದ್ರಿಂದ ನೆಕ್ಸ್ಟ್ ಪ್ರೀವಿಯ ನಮಗೇನು ನೆಕ್ಸ್ಟು ಡಿಸೈನ್ ಹಾಕೋದಕ್ಕಾಗಿರ್ಬೋದು ಅಥವಾ ನೆಕ್ಸ್ಟ್ ಸ್ಟಿಚಸ್ ಏನು ಬರ್ತಾ ಹೋಗುತ್ತೆ ಅದು ಕೂಡ ಈಸಿ ಆಗ್ತಾ ಹೋಗುತ್ತೆ. ಸ್ಟಾರ್ಟಿಂಗಲ್ಲಿ ಬಿಗಿನರ್ಸ್ಗಳಿಗೆ ತುಂಬ ಕಷ್ಟ ಆಗ್ಬೋದು, ಯಾಕೆಂದರೆ ಎರಡು ಎಳೆ ಸಿಲ್ಕ್ ಥ್ರೆಡ್ ಇರೋದ್ರಿಂದ ಸಿಲ್ಕ್ ಥ್ರೆಡ್ ತುಂಬ ಜೋರಾಗಿ ಎಳೆದ್ರೂ ಕಟ್ ಆಗ್ತಾ ಹೋಗುತ್ತೆ. ಮತ್ತು ಎರಡು ಎಳೆನ ಮೇಂಟೈನ್ ಮಾಡೋದು ತುಂಬ ಕಷ್ಟ ಆಗಿರುತ್ತೆ. ಆದರೆ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಹೋದಂಗೆ ನಮಗೆ ಈಗೇನು ಸ್ಟಿಚ್ ಆಗ್ತಾ ಇರೋದು ಈಸಿ ಆಗ್ತಾ ಹೋಗುತ್ತೆ. ಈ ರೀತಿಯಾಗಿ ನಾವು ಲೋಡ್ ಸ್ಟಿಚ್ ಹಾಕೋದನ್ನ ಕಲ್ತ್ಕೊಬೇಕಾಗುತ್ತೆ. ಏನು ನಾ ಬೈ ಚಾನ್ಸ್ ಏನಾದರೂ ನಿಮಗೆ ಏನು ಸಿಲ್ಕ್ ಥ್ರೆಡ್ ಒಂದು ಎಳೆ ಮಿಸ್ ಆಯಿತು ಅಂದಾಗ ಏನು ಮಾಡಿ ಅಂದರೆ, ನಾವೇನು ಸ್ಟಿಚ್ ಹಾಕಿರ್ತೀವಿ ಒಂದು ಎರಡು ಸ್ಟಿಚ್ನ ಬಿಚ್ಚಿ ಎಳೆ ಈ ಕೆಳಗಡೆ ನಾವೇನು ಸ್ಟಿ ಏನು ಥ್ರೆಡ್ನ ಕೊಡ್ತಾ ಇರ್ತೀವಿ ಅದ್ರ ಅಲ್ಲಿ ಇಟ್ಕೊಂಡು ಎಳೆದ್ರೆ ಒಂದೆರಡು ಸ್ಟಿಚ್ ಬಿಚ್ಚೋಗುತ್ತೆ. ಆ ಥರ ಬಿಚ್ಚೋದ್ಮೇಲೆ ಮತ್ತೆ ನಮಗೆ ಆಟೋಮೆಟಿಕಲಿ ಏನು ಎರಡು ಎಳೆ ಸಿಲ್ಕ್ ಥ್ರೆಡ್ ಸಿಗುತ್ತಲ್ಲ, ಅಲ್ಲಿಂದ ಮತ್ತೆ ಶುರು ಮಾಡಿದ್ರೆ ಆಯಿತು. ಈ ರೀತಿಯಾಗಿ ಲೋಡ್ ಸ್ಟಿಚ್ನ ನಾವೇನು ಡ್ರಾ ಮಾಡ್ಕೊಂಡಿರ್ತೀವಿ ಅಲ್ಲಿ ಅಲ್ಲಿಗೆ ನಾವು ಹಾಕ್ಕೋಬೋದು. ಇದನ್ನು ನಾವು ಬಾರ್ಡರ್ ಲೈನ್ ಆಗಿರ್ಬೋದು ಅಥವಾ ಬೇರೆ ಬೇರೆ ಡಿಸೈನ್ಗೂ ಕೂಡ ಯೂಸ್ ಮಾಡ್ಕೋತಾ ಹೋಗ್ಬೋದು. ಈ ರೀತಿ ನಾವು ಲೋಡ್ ಸ್ಟಿಚ್ನ ಹಾಕ್ಕೊಳ್ಳೋ ಅಂಥದ್ದು ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಕಷ್ಟ ಆದ್ರೂ ನೆಕ್ಸ್ಟ್ ಹೋಗ್ತಾ ಹೋಗ್ತಾ ತುಂಬ ಈಸಿ ಆಗುತ್ತೆ. ಈಗ ನೋಡ್ತಾ ಇರ್ಬೋದು ನಾನಿಲ್ಲಿ ಎಷ್ಟು ಡ್ರಾ ಮಾಡ್ಕೊಂಡಿದ್ದೆ ಅಷ್ಟುವರೆಗೂ ಹಾಕಿ ಕಂಪ್ಲೀಟ್ ಮಾಡಿದ್ದೀನಿ. ಇವಾಗ ನಾನು ಎಂಡ್ ನೋಟ್ನ ಹಾಕ್ತಾಯಿದ್ದೀನಿ. ಇದು ತುಂಬ ಕಷ್ಟ ಆಗುತ್ತೆ ಎಂಡ್ ನೋಟು ಸ್ಟಾರ್ಟಿಂಗಲ್ಲಿ ಹಾಕೋದು, ಯಾಕೆಂದರೆ ಎರಡು ಎಳೆ ಸಿಲ್ಕ್ ಥ್ರೆಡ್ ಇದೆಯಲ್ವ, ಅದಕ್ಕೋಸ್ಕರ ಪ್ರಾಕ್ಟೀಸ್ ಮಾಡಿ ಸರಿಯಾಗುತ್ತೆ. ಈ ರೀತಿಯಾಗಿ ನಾನು ಇಲ್ಲಿ ಲೋಡ್ ಸ್ಟಿಚ್ನ ಹಾಕಿ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಇವಾಗ ನೋಡ್ತಾ ಇರ್ಬೋದು ಏನು ಎಡ್ಜ್ಗಳಾಗಿರೋದು ಅಥವಾ ಸೈಡ್ಗಳಲ್ಲಿ ಅಷ್ಟು ನೀಟಾಗಿ ಕಾಣಿಸ್ತಾ ಇಲ್ಲ, ಅನ್ಈವನ್ ಆಗಿ ಕಾಣಿಸ್ತಾ ಇದೆ. ಈ ರೀತಿ ಅನ್ಈವನ್ ಆಗಿ ಕಾಣಿಸೋದನ್ನು ಸರಿ ಮಾಡ್ಕೊಳ್ಳೋದಕ್ಕೋಸ್ಕರ ನಾನಿಲ್ಲಿ ಬಾರ್ಡರಲ್ಲಿ ಏನು ಎಂಡ್ ಲೈನ್ ಇದೆ ಅದಕ್ಕೆ ನಾನಿಲ್ಲಿ ಚೈನ್ ಸ್ಟಿಚ್ನ ಹಾಕ್ಕೊಂಡು ಅದನ್ನು ಏನು ಎಡ್ಜ್ಗಳಿದೆ ಅದನ್ನು ಈವನ್ ಆಗಿ ಮಾಡ್ಕೋತೀನಿ. ಈ ಥರ ಏನು ನಾವು ಚೈನ್ ಸ್ಟಿಚ್ನ ಹಾಕ್ಕೊಳ್ಳೋದ್ರಿಂದ ಏನು ಎಡ್ಜ್ ಲೈನ್ ಇದೆ ಅದು ನೀಟಾಗಿ ಕಾಣಿಸುತ್ತೆ ಮತ್ತು ಕವರ್ ಆಗುತ್ತೆ. ಸ್ಟಾರ್ಟಿಂಗಲ್ಲಿ ನಾವು ಏನೇ ಪ್ರಾಕ್ಟೀಸ್ ಮಾಡಿದ್ರೂ ಸ್ಟಾರ್ಟಿಂಗ್ ಹೋಗ್ತಾ ಹೋಗ್ತಾ ಏನಾಗುತ್ತೆ, ಸಿಲ್ಕ್ ಥ್ರೆಡ್ ಕಟ್ಟಾಗುತ್ತೆ ಅಥವಾ ಬಟ್ಟೆಯಲ್ಲಿ ಹೋಲ್ ಬರೋ ಅಂಥದ್ದು ಎಲ್ಲ ಆಗುತ್ತೆ. ಹಾಗಂತ ನಾವು ನಮ್ಗೆ ಬರೋದೇ ಇಲ್ಲ ಅಂತ ಕೂತ್ಕೊಂಡ್ರೆ ಯಾವುದೂ ಕೂಡ ಆಗೋದಿಲ್ಲ. ಸ್ಟಾರ್ಟಿಂಗಲ್ಲಿ ಆಗುತ್ತೆ ಆ ಥರ ಸಮಸ್ಯೆಗಳಾಗ್ದೇ ಯಾವುದೇ ಥರ ನಾವು ಕಲಿಯೋದಕ್ಕಾಗೋದಿಲ್ಲ. ಆದರೆ ನಾವೇನು ಶ್ರಮಪಟ್ಟು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಹೋದಂಗೆ ಎಲ್ಲನೂ ಕೂಡ ನಮಗೆ ಆರಾಮಾಗಿ ಈಸಿಯಾಗಿ ಹಾಕೊಬೋದು. ನೋಡ್ತಾ ಇದ್ದೀರಾ, ಈಗ ನಾನು ಎಂಡ್ ಏನು ಎಂಡ್ ಲೈನ್ ಇತ್ತು ಅದಕ್ಕೆ ಚೈನ್ ಸ್ಟಿಚ್ನ ಹಾಕಿ ಕವರ್ ಮಾಡ್ಕೊಂಡಿದ್ದೀನಿ. ಈಗ ನೋಡ್ತಾ ಇರ್ಬೋದು ಮೊದಲಿಗೂ ಈಗಿಗೂ ಎಷ್ಟು ಡಿಫ್ರೆನ್ಸ್ ಕಾಣಿಸ್ತಾ ಇದೆ ಅಂತ. ನಾವು ಇದೇ ಬ ಏನು ಚೈನ್ ಸ್ಟಿಚ್ ಹಾಕೋದು ಇದಕ್ಕೇ ನಾವು ಹಾಕಿರೋ ಅಂಥದ್ದು ಏನು ಸ್ಟಿಚ್ಚಲ್ಲಿ ಆ ಎಡ್ಜ್ಗಳು ನೀಟಾಗಿ ಕವರ್ ಆಗಲಿ, ಮತ್ತು ಏನು ನಾವು ಸ್ಟಿಚ್ ಹಾಕಿದಾಗ ಬಟ್ಟೆನಲ್ಲಿ ಏನು ನೀಟಾಗಿ ಕಾಣಿಸ್ತಾ ಇರಲ್ಲ ಅಂದರೆ ಈ ರೀತಿ ಚೈನ್ ಸ್ಟಿಚ್ನ ಹಾಕಿ ಅದನ್ನು ನೀಟಾಗಿ ಕವರ್ ಮಾಡ್ಬೋದು. ಈಗ ನಾನು ಏನು ಚೈನ್ ಸ್ಟಿಚ್ನ ಹಾಕಿ ಕವರ್ ಮಾಡಿಕೊಂಡು ಎಂಡ್ ನೋಟ್ನ ಹಾಕ್ಕೊಂಡಿದ್ದೀನಿ. ಈ ಥರ ಮೇಲ್ಗಡೆ ಬಟ್ಟೆ ಉಳ್ಕೊಂಡ್ರೆ ನೀಡಲ್ನ ಕೆಳಗಡೆಯಿಂದ ಚುಚ್ಚಿ ಅದರಿಂದ ನೀಡಲ್ ಸಹಾಯದಿಂದ ನಾವು ಏನು ಥ್ರೆಡ್ಡು ಮಿಕ್ಕಿರುತ್ತೆ ಮೇಲ್ಗಡೆ ಅದನ್ನು ಈ ರೀತಿ ಎಳ್ಕೊಳ್ಳೋದ್ರಿಂದ ಥ್ರೆಡ್ಡು ಕೆಳಗೆ ಹೋಗ್ಬಿಡುತ್ತೆ, ಥ್ರೆಡ್ ಯಾವುದೇ ರೀತಿ ಕಾಣಿಸೋದಿಲ್ಲ. ಈ ರೀತಿಯಾಗಿ ನಾವು ಲೋಡ್ ಸ್ಟಿಚ್ನ ಹಾಕ್ಕೊಳ್ಳೋ ಅಂಥದ್ದು. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.